ಎಲ್ರಿಗೂ ನಮಸ್ಕಾರಗಳು. ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ಬಂಧುಗಳಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ಕರ್ನಾಟಕ ಅರೆಭಾಷೆ ಸಾಹಿತ್ಯ ಮತ್ತು ಸಂಸ್ಕೃತಿ ಅಕಾಡೆಮಿಯ ಬಹಳಷ್ಟು ವರ್ಷದಿಂದ ಸಂಸ್ಕೃತಿ ಮತ್ತು ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿಸ್ತಾ ಅಕಾಡೆಮಿನ ಮುಂದುವರಿಸ್ತಾ ಬಂದಿದೆ. ಅಕಾಡೆಮಿ ನಮ್ಮ ಉದ್ದೇಶ ಭಾಷೆ ಸಂಸ್ಕೃತಿಯನ್ನು ಬೆಳೆಸ್ತಕ್ಕಂಥದ್ದು. ನಾವು ಅರೆಭಾಷೆ ಅಕಾಡೆಮಿಯಲ್ಲಿ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡು ಈ ಸಂಸ್ಕೃತಿಯನ್ನು ಹೇಗೆ ಬೆಳೆಸುವಂಥದ್ದು, ನಮ್ಮ ಸಾಹಿತ್ಯವನ್ನು ಹೇಗೆ ಬೆಳೆಸ್ತಕ್ಕಂಥದ್ದು, ಈ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ನಾವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಇದರ ಒಂದು ಅಂಗವಾಗಿ ಆಟಿ ಉತ್ಸವ, ಅದೊಂದು ಉತ್ಸವ ಅಂತಲ್ಲ, ಆಟಿಯ ನೆನಪು. ನಾವು ಈ ಹಿಂದೆ ನಮ್ಮ ಬಾಲ್ಯದಲ್ಲಿ ಆಟಿಯನ್ನ ಹೇಗೆ ನಾವು ನೋಡ್ತಾ ಇದ್ದೀವಿ, ಆಗಿನ ಕಷ್ಟ ಕಾರ್ಪಣ್ಯಗಳು ಏನು, ಅದನ್ನ ಈಗಿನ ಹೊಸ ತಲೆಮಾರಿಗೆ ನಾವು ಅದನ್ನ ಗೊತ್ತು ಮಾಡುವ ಒಂದು ದೃಷ್ಟಿಯಿಂದ, ಅದನ್ನ ತಿಳಿಸುವ ಒಂದು ದೃಷ್ಟಿಯಿಂದ ನಾವು ಅರೆಭಾಷೆ ಅಕಾಡೆಮಿ ವತಿಯಿಂದ ಅಲ್ಲಿ ಆಟಿ ಉತ್ಸವವನ್ನ ನಾವು ಮಾಡ್ತಾ ಬಂದಿದ್ದೇವೆ. ಈ ಹಿಂದೆ ಸಹ ಈ ಆಟಿ ಉತ್ಸವವನ್ನ ನಮ್ಮ ಹಿಂದಿನ ಅಧ್ಯಕ್ಷರುಗಳು ಅವರ ತಂಡ ಸಹ ಮಾಡ್ತಾ ಇತ್ತು. ಆ ಈ ಕಳೆದ ವರ್ಷ ನಮ್ಮ ಅವಧಿಯಲ್ಲಿ ಸಹ ಬೇರೆ ಬೇರೆ ಕಡೆ ನಾವು ಆಟಿ ಉತ್ಸವವನ್ನು ಮಾಡಿದ್ದೇವೆ. ಈ ಬಾರಿ ನಾವು ಪುತ್ತೂರಿನಲ್ಲಿ ಆಟಿ ಉತ್ಸವವನ್ನ ಅಲ್ಲಿಯ ಗೌಡ ಮಹಿಳಾ ಸಂಘದ ವತಿಯಿಂದ ನಾವು ಅಲ್ಲಿ ನಮ್ಮ ಸಹಯೋಗದಲ್ಲಿ ಅಲ್ಲಿ ಕಾರ್ಯಕ್ರಮವನ್ನ ನಾವು ಮಾಡಿದ್ದೇವೆ ಕಳೆದ ಇಪ್ಪತ್ತೇಳನೇ ತಾರೀಕಿಗೆ. ನಾಲ್ಕು ಹತ್ತನೇ ತಾರೀಕಿಗೆ ನಾವು ಇಲ್ಲಿ ಅಡ್ಕಾರ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಕಾರ್ತಿಕೇಯ ಸಭಾಭವನದಲ್ಲಿ ನಾವು ಅದನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ಅದರ ಸದಸ್ಯ ಸಂಚಾಲಕರಾಗಿ ನಮ್ಮ ಸದಸ್ಯ ಮಿತ್ರರಾದ ಜ್ಞಾನೇಶ್ವರ ಅವರು ಅದರ ಜವಾಬ್ದಾರಿಯನ್ನ ಅಲ್ಲಿ ನೋಡಿಕೊಳ್ಳಲಿಕ್ಕಿದ್ದಾರೆ. ನಾವು ಯಾವುದೇ ಕಾರ್ಯಕ್ರಮ ಮಾಡುವಾಗ ಸ್ಥಳೀಯ ಸಂಘ ಸಂಸ್ಥೆಗಳ ಸಹಯೋಗದ ಜೊತೆಗೆ ನಾವು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇರುವಂಥದ್ದು. ಇಲ್ಲಿ ಅಡ್ಕಾರಿನಲ್ಲಿ ನಾವು ವಿಜಯ ಗ್ರಾಮಾಭಿವೃದ್ಧಿ ಸಮಿತಿಯ ಜೊತೆಗೆ ನಾವು ಸೇರಿಕೊಂಡು ಕಾರ್ಯಕ್ರಮಗಳನ್ನ ನಾವು ಅಲ್ಲಿ ಮಾಡಲಿಕ್ಕಿದ್ದೇವೆ. ನಮ್ಮ ಜೊತೆ ಅರೆಭಾಷೆ ಅಕಾಡೆಮಿಯ ಮಾಜಿ ಸದಸ್ಯರು ಇದ್ದಾರೆ. ಅವರ ಹಾಗೂ ಅವರು ಈ ಸಮಿತಿಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವಲ್ಲಿ ಕಾರ್ಯಕ್ರಮ ಮಾಡುವಾಗ ಬೆಳಿಗ್ಗೆ ಒಂದು ಉದ್ಘಾಟನೆಯನ್ನ ಇಟ್ಟುಕೊಂಡಿದ್ದೇವೆ. ಅಲ್ಲಿಯ ಸ್ಥಳೀಯ ಹಿರಿಯರು, ನಮ್ಮ ಅರೆಭಾಷಿಕರಾಗಿರ್ತಕ್ಕಂಥ ಎ ಆರ್ ಗಂಗಾಧರ್ ಅವರು, ಅಡ್ಕಾರ್ನವರು, ಪ್ರಗತಿಪರ ಕೃಷಿಕರು, ಅವರು ಈ ಒಂದು ಜಂಬರಕ್ಕೆ ಒಂದು ಚಾಲನೆಯನ್ನು ನೀಡಲಿಕ್ಕಿದ್ದಾರೆ. ಅವತ್ತು ನಮ್ಮೊಟ್ಟಿಗೆ ಮುಖ್ಯ ಅತಿಥಿಯಾಗಿ ಶ್ರೀಮತಿ ಸಾವಿತ್ರಿ ಅಡ್ಕಾರ್ ಅವರು, ಗ್ರಾಮ ಪಂಚಾಯತಿನ ಗೌರವಾನ್ವಿತ ಅಧ್ಯಕ್ಷರು ನಮ್ಮ ಜೊತೆ ಉಪಸ್ಥಿತರಿರ್ತಾರೆ. ಹಾಗೆ ಊರಿನ ಎಲ್ಲ ಪ್ರಮುಖರು ಅವತ್ತು ಬೆಳಿಗ್ಗೆಯಿಂದ ಸಂಜೆವರೆಗೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನ ನಾವು ಇಟ್ಟುಕೊಂಡಿದ್ದೇವೆ. ಮಕ್ಕಳ ಭಜನಾ ಕಾರ್ಯಕ್ರಮ ಇರ್ಬೋದು, ಸೋಬಣೆ, ಹೆಣ್ಣು ಮಕ್ಕಳಿಗೆ ಸೋಬಣೆಯನ್ನ ಹೇಳಿಸ್ತಕ್ಕಂಥದ್ದು, ಅದೊಂದು ನಮ್ಮ ಸಂಸ್ಕೃತಿಯ ಮೂಲ ಅದು ಸೋಬಾನೆ. ಅಜ್ಜಿ ಕಥೆ ಹೇಳುವಂಥದ್ದು, ನೇಜಿನ ಹಾಡು ಹೇಳ್ತಕ್ಕಂಥದ್ದು, ಕಾಯಿಗೆ ಕಲ್ಲು ಹೊಡಿತಕ್ಕಂಥ ಕಾರ್ಯಕ್ರಮ. ಅಂದರೆ ಇದು ನಾವು ಸಂಸ್ಕೃತಿ, ಆಟಿ ಆಟಿಯಲ್ಲಿ ಆಟಿ ಬಂತು ಅಂತ ಹೇಳಿದ್ರೆ ಚೆನ್ನಮಣೆ ಆಟ ಎಲ್ಲ ಸಂಸ್ಕೃತಿಯನ್ನ ಬಿಂಬಿಸ್ತಕ್ಕಂಥ ಒಂದು ಅದೊಂದು ಆಟಿ ಕಾರ್ಯಕ್ರಮ. ಅವತ್ತು ನಾವು ನೇಜಿ ಕಾರ್ಯಕ್ರಮ, ನೇಜಿ ನಡುವಂಥ ಜಾಸ್ತಿ ಬೇಸಾಯ ಪದ್ಧತಿಗಳಿತ್ತು. ಇವಾಗ ಅದು ಕಡಿಮೆ ಆಗಿದೆ. ಆದರೆ ಆ ಸಂಸ್ಕೃತಿಯನ್ನ ಅದು ಯಾವ ರೀತಿ ನಡೀತಾ ಇತ್ತು ಆವಾಗ, ಅದರ ಉದ್ದೇಶ ಏನು, ಅದನ್ನ ಈಗಿನ ಹೊಸ ತಲೆಮಾರಿಗೆ ನಾವು ಅದನ್ನ ಪಸರಿಸುವಂತ, ಅವರಿಗೆ ಅದನ್ನ ಅಭ್ಯಾಸಿಸುವಂತ ರೀತಿಯಲ್ಲಿ ನಾವು ಈ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದೇವೆ. ಅದರ ಜೊತೆಗೆ ಆಟಿಯಲ್ಲಿ ಏನು ತಿಂಡಿ ತಿನಿಸುಗಳು, ಖಾದ್ಯಗಳು ಏನೆಲ್ಲ ಆವಾಗ ಮಾಡ್ತಾ ಇದ್ದೆವು, ಅದನ್ನ ಒಂದು ಪ್ರಾಯೋಗಿಕವಾಗಿ ಆ ದಿನ ಹತ್ತನೇ ತಾರೀಕಿಗೆ ನಾವು ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ನಮ್ಮ ಊಟದ ಜೊತೆಗೆ ಆ ಖಾದ್ಯಗಳನ್ನ ಪರಿಚಯಿಸುವಂತ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಕೆಸುವಿನ ಪದಾರ್ಥ ಇರ್ಬೋದು ಅಥವಾ ಕಣಿಲೆ ಇರ್ಬೋದು, ಆ ರೀತಿಯ ಎಲ್ಲ ಹಲಸಿನ ಖಾದ್ಯಗಳು ಇರ್ಬೋದು, ಪತ್ರೊಡೆ ಇರ್ಬೋದು, ಇಂತಹ ಎಲ್ಲ ಖಾದ್ಯಗಳನ್ನ ಈಗಿನ ತಲೆಮಾರಿಗೆ ಅದನ್ನ ಪರಿಚಯಿಸುವಂತ ಮತ್ತೆ ಅದರ ಉದ್ದೇಶ ಏನು ಅಂತೇಳಿ ನಾವು ಒಂದು ಅಲ್ಲಿಗೆ ಅಲ್ಲಿ ಒಂದು ಯಾವುದು ಉಪನ್ಯಾಸ ಕಾರ್ಯಕ್ರಮ, ಅದರ ಬಗ್ಗೆ ಉಪನ್ಯಾಸವನ್ನ ನೀಡಲಿಕ್ಕಾಗಿ ನಾವು ನಮ್ಮ ದೊಡ್ಡಣ್ಣ ಬರಮೇಲು ಅವರು ಅವರನ್ನ ನಾವು ಕೇಳಿಕೊಂಡಿದ್ದೇವೆ.
ಕಣಿಲೆ ಕಣಿಲೆ ಪತ್ರೊಡೆ
ಅವರು ಅವತ್ತು ಬಂದು ಅದನ್ನ ನೆರವೇರಿಸಲಿಕ್ಕಿದ್ದಾರೆ. ಅದರ ಜೊತೆ ಸಮಾರೋಪ ಸಮಾರಂಭವನ್ನ ನಾವು ಮಧ್ಯಾಹ್ನ ಎರಡು ಗಂಟೆಯಿಂದ ಸಮಾರೋಪ ಸಮಾರಂಭವನ್ನು ನಾವು ಇಟ್ಟುಕೊಂಡಿದ್ದೇವೆ. ಅದರಲ್ಲಿ ನಮ್ಮ ವ್ಯವಸ್ಥ ಸುಬ್ರಹ್ಮಣ್ಯ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಹರೀಶ್ ಇಂಜಾಡಿಯವರು ಅವತ್ತು ನಮ್ಮ ಜೊತೆ ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಸುಧಾಕರ್ ಕಾಮತ್ ರವರು, ಕನಕಮಜಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು, ಅವರು ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ಅದೇ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂಥ ಹರಿಪ್ರಕಾಶ್ ಸರ್ಕಾರ ಅವರು ಸಹ ನಮ್ಮ ಜೊತೆ ಇರ್ತಾರೆ. ಗೌಡರ ಯುವ ಸೇವಾ ಸಂಘದ ಗೌರವಾನ್ವಿತ ಅಧ್ಯಕ್ಷರಾದ ಪಿ ಎಸ್ ಗಂಗಾಧರ್ ಅವರು ನಮ್ಮ ಜೊತೆ ಇರ್ತಾರೆ. ಅದೇ ರೀತಿ ಮಾಜಿ ಅರೆಭಾಷೆ ಅಕಾಡೆಮಿ ಸದಸ್ಯರಾದ ಮತ್ತು ಗ್ರಾಮ ಸುಬ್ರ ಜಾಲ್ಸೂರು ಗ್ರಾಮ ಪಂಚಾಯತಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ತಿರುಮಲೇಶ್ವರಿ ಏರ್ಪಡ್ಕರ್ ಅವರು ಇರ್ತಾರೆ.
ಗುರುರಾಜ್ ಭಟ್ ಅಡ್ಕಾರ್ ಅವರು ಇರ್ತಾರೆ. ಅದೇ ರೀತಿ ಈ ಒಂದು ಸಮಿತಿಯ ಅಧ್ಯಕ್ಷರಾದ ಎಸ್ ಕಾಲುಮನೆ ಅವರು ನಮ್ಮ ಜೊತೆ ಇರ್ತಾರೆ. ಅದೇ ರೀತಿ ನಿವೃತ್ತ ಯೋಧರಾಗಿರ್ತಕ್ಕಂಥ ಅಡ್ಡತಕ್ಕ ದೇರನಗೌಡರವರು ನಮ್ಮ ಜೊತೆ ಉಪಸ್ಥಿತರಿದ್ದಾರೆ. ಈ ರೀತಿಯಾಗಿ ನಮ್ಮೆಲ್ಲ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಆ ಆ ದಿವಸ ನಡೆಯಲಿಕ್ಕಿದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕಾಗ್ತದೆ. ನೀವು ಜನರಿಗೆ ಇದರ ಪ್ರಚಾರವನ್ನ ಕೊಡುವ ಮುಖಾಂತರ, ಪತ್ರಿಕೆಯಲ್ಲಿ ಇರ್ಬೋದು, ದೃಶ್ಯ ಮಾಧ್ಯಮದಲ್ಲಿ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಪ್ರಚಾರ ಕೊಡುವ ಮುಖಾಂತರ ಈ ಕಾರ್ಯಕ್ರಮನ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಡ್ಬೇಕು ಅಂತ ನಾವು ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಬಗ್ಗೆ, ಸಂಘಟನೆಯ ಬಗ್ಗೆ ನಮ್ಮ ಸದಸ್ಯ ಸಂಚಾಲಕರಾದ ಜ್ಞಾನೇಶ್ ಅವರು ತಮ್ಮನ್ನ ತಮಗೆ ಆ ಮಾಹಿತಿಯನ್ನು ತಿಳಿಸಲಿಕ್ಕಿದ್ದಾರೆ.
ಪ್ರೀತಿಪೂರ್ವಕ ನಮಸ್ಕಾರಗಳು. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದರು ಕಾರ್ಯಕ್ರಮದ ಬಗ್ಗೆ ಏನೆಲ್ಲ ಇದೆ ಅಂತ. ಇನ್ನು ಹೆಚ್ಚಿಗೆ ಹೇಳುವುದು ಅಂತ ಹೇಳಿದ್ರೆ, ಈ ಕಾರ್ಯಕ್ರಮ ಬೆಳಿಗ್ಗೆ ಸರಿಯಾಗಿ ಹತ್ತು ಗಂಟೆಗೆ ಪ್ರಾರಂಭ ಆಗ್ತದೆ. ನಾವು ಸಮಯ ಪಾಲನೆಗೆ ಬಹಳ ಮಹತ್ವವನ್ನು ಕೊಡ್ತೇವೆ. ಹತ್ತು ಗಂಟೆಗೆ ಪ್ರಾರಂಭ ಆಗಿ ಆಮೇಲೆ ವಿವಿಧ ನಮ್ಮ ಸ್ಪರ್ಧೆಗಳಿರ್ತದೆ. ಆ ಸ್ಪರ್ಧೆಗಳನ್ನೆಲ್ಲ ನಾವು ನಡೆಸಿಕೊಂಡು ಆಮೇಲೆ ಮಧ್ಯಾಹ್ನಕ್ಕಾಗುವಾಗ ಸ್ಪರ್ಧೆಗಳನ್ನೆಲ್ಲ ಮುಗಿಸಿ ಮತ್ತೆ ನಾವು ಮಧ್ಯಾಹ್ನ ಒಂದು ಒಳ್ಳೆಯ ಭೋಜನ, ಆಟಿ ಭೋಜನ ಅಂತ ಹೇಳ್ಬೋದು, ಆಟಿ ಊಟ. ಅದು ಸಾಮಾನ್ಯವಾಗಿ ನಾವು ಹಳ್ಳಿಯಲ್ಲಿ ಮಾಡಿದ ಖಾದ್ಯಗಳು ಪದಾರ್ಥ ಇದೆಲ್ಲ ಇರ್ಬೋದು, ಅದು ಈಗಾಗಲೇ ಹೇಳಿದರು. ಅಂಥದ್ದನ್ನೆಲ್ಲ ನಾವು ಬಳಸಿ ಹೆಚ್ಚಿನ ಐಟಮ್ಗಳನ್ನ ಮನೆಯಲ್ಲೇ ಮಾಡಿ ತರುವಂಥದ್ದು. ನಮ್ಮ ಈ ಜನಾಂಗದ ಅಥವಾ ನಮ್ಮ ಭಾಷೆ ಭಾಷೆಯ ಅರೆ ಭಾಷೆಯ ಜನಾಂಗದ ಕೆಲವು ಹೆಣ್ಣು ಮಕ್ಕಳೆಲ್ಲ ಅವರೆಲ್ಲ ಅವರವರ ಮನೆಯಲ್ಲೇ ಅಡಿಗೆ ಅಡಿಗೆಯನ್ನು ಮಾಡಿ ತಂದು ಅದನ್ನು ನಾಡಿದ್ದು ಬಡಿಸ್ತಾರೆ. ಅದು ಈಗಾಗಲೇ ಅದರ ಬಗ್ಗೆ ಒಂದೆರಡು ಮೀಟಿಂಗ್ ಎಲ್ಲ ಆಗಿದೆ. ಯಾರು ಯಾರ್ಯಾರು ಏನೇನು ಮಾಡಬೇಕು ಅಂತ ನಾವು ಜವಾಬ್ದಾರಿಯನ್ನು ವಹಿಸಿಕೊಟ್ಟಿದ್ದೇವೆ. ಅದನ್ನೆಲ್ಲ ಮಾಡಿ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ನಾವು ಅಡ್ಕಾರ್ ದೇವಸ್ಥಾನದಲ್ಲಿ ಮಾಡಬೇಕು ಅಂತ ಹೇಳುವಂಥದ್ದು ನಮ್ಮ ಒಂದು ಯೋಜನೆ ಆಗಿದೆ.